ಧ್ಯಾನ ಯೋಗವನ್ನು ನೋಡ್ತಾ ಒಂದು ಮುಖ್ಯವಾದ ಶ್ಲೋಕವನ್ನು ಗಮನಿಸಿದ್ವಿ. ಉದ್ಧರೇನಾತ್ಮನಾತ್ಮಾನಂ ಅಂತ. ನಮ್ಮ ಆತ್ಮ ಉದ್ಧಾರವನ್ನು ನಾವೇ ಮಾಡ್ಕೊಳ್ಬೇಕು, ಬೇರೆ ಯಾರೂ ಮಾಡೋಕ್ಕಾಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಆಗ ಒಂದು ಅರ್ಜುನ ಪ್ರಶ್ನೆ ಕೇಳ್ತಾನೆ, ನಾವು ಮಾಡ್ಕೋಬೇಕು ನಿಜಪ್ಪ, ನಾವು ಉನ್ನತಿ ಮಾಡ್ಕೋಬೇಕು ನಿಜ, ಆತ್ಮೋದ್ಧಾರ ಮಾಡ್ಕೋಬೇಕು, ಆದ್ರೆ ಎಷ್ಟೋ ಸಲ ಏಕಾಗ್ರತೆನೇ ಬರೋಲ್ಲ ನನಗೆ ಮಾಡೋದಕ್ಕೆ ಅನ್ಕೋತೀವಿ. ನೀನು ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಹುಡುಗ ಫೋನ್ ಮಾಡಿದ್ದ, ಇಂಜಿನಿಯರಿಂಗ್ ಹುಡುಗ ಅವನು. ಸರ್ ದಿನ ಓದ್ಬೇಕು ನಾಲ್ಕು ಗಂಟೆಗೆ ಅಂತ ಅಲಾರಾಮ್ ಇಟ್ಕೋತೀನಿ ಸರ್, ಅದು ಹೇಳೋದು ಆರೂವರೆಗೆ ಸರ್, ದಿನ ಅನ್ಕೋತೀನಿ ಸರ್. ಇದು ಯಾಕಂದ್ರೆ ಏಕಾಗ್ರತೆ ಬರೋಲ್ಲ ನಾನು ಓದೋದಕ್ಕೆ ಅಂತ ಬಹಳ ಜನ ಹೇಳ್ತಾರೆ. ಅರ್ಜುನನಿಗೂ ಅದೇ ಸಂಬಂಧ. ನಮ್ಮ ಮಿತ್ ಅಂತಃಕರಣ ತುಂಬ ಮಿತವಾದಂಥ ಅಂತಃಕರಣ, ಅಂತ ದೊಡ್ಡ ಅಂತಃಕರಣ ಅಲ್ಲ ನಮ್ಮದು. ನಮ್ಮ ಮಿತಿಯಾದ ಅಂತಃಕರಣಕ್ಕೆ ಭಗವಂತನ ಸ್ವರೂಪ ಹೊಳೆಯೋದು ಹೇಗೆ? ನೀನು ಆತ್ಮ ಉದ್ಧಾರ ಮಾಡ್ಕೋ ಅಂತ ಹೇಳಿದೆ, ಆತ್ಮ ಚಿಂತನೆ ಮಾಡುವ ಒಂದು ಎಲ್ಲ ಚೆನ್ನಾಗೇ ಇದೆ, ಆದ್ರೆ ನನಗದು ಮಿತಿಯಾದ ಅಂತಃಕರಣದಲ್ಲಿ ಭಗವಂತನ ಸ್ವರೂಪ ಹೇಗೆ ಹಿಡ್ಕೊಳ್ಬೇಕು, ಆ ಏಕಾಗ್ರತೆ ಬರ್ತಾ ಇಲ್ಲ ಅಂತ. ಈ ಮಾತನ್ನು ನಾನು ಸಾಮಾನ್ಯವಾಗಿ ಎಲ್ಲ ಕಡೆ ಹೇಳ್ತಾ ಇರ್ತೇನೆ. ಯಾವುದೋ ಒಂದು ದೇಶ ತಿಳ್ಕೊಳ್ಳಿ, ಪ್ರಪಂಚದಲ್ಲಿ ಅತ್ಯಂತ ಉಷ್ಣತೆ ಹೆಚ್ಚಿರುವಂಥ ದೇಶ ಯಾವುದೋ ಒಂದು ಆಫ್ರಿಕಾ ದೇಶ ಅಂತ ಇಟ್ಕೊಳ್ಳಿ. ಇಡೀ ವರ್ಷದಲ್ಲಿ ಅತ್ಯಂತ ಹೆಚ್ಚು ಉಷ್ಣತೆ ಇರುವಂಥ ಒಂದು ದಿವಸ ಮೇ ಇಪ್ಪತ್ತೊಂದು ಅಂತ ಇಟ್ಕೊಳ್ಳಿ. ಅತ್ಯಂತ ಉಷ್ಣ ಇರುವಂತಹ ಜಾಗ, ಉಷ್ಣ ಇರುವಂಥ ದಿವಸ. ಆ ದಿವಸದಲ್ಲಿ ಅತ್ಯಂತ ಉಷ್ಣತೆ ಹೆಚ್ಚಿರುವಂಥ ಕಾಲ ಮಧ್ಯಾಹ್ನ ಒಂದೂವರೆ ಅಂತ ಇಟ್ಕೊಳ್ಳಿ. ಅಲ್ಲಿ ಜಾಗದಲ್ಲಿ ನಿಮ್ಮ ಕೈಯಲ್ಲಿ ಒಂದು ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಇದೆ, ಮಸೂರ ಅಂತಿದೆ. ಒಂದು ಸಣ್ಣ ಟಿಶ್ಯೂ ಪೇಪರ್ ಕೊಟ್ಟಿದ್ದಾರೆ ನಿಮಗೆ, ಅದನ್ನು ಸುಡೋಕ್ಕಾಗತ್ತಾ? ಸಾಮಾನ್ಯ ಹುಡುಗರು ಆಡೋದು ನೋಡಿರ್ಬೇಕು ನೀವು. ಆ ಮಸೂರವನ್ನು ಹೆಂಗೆ ಹಿಡಿದಾಗ ಆ ಬೆಳಕು ಏಕೀಭವಿಸಿದಾಗ ಸುಟ್ಟು ಬರ್ಸನ್ ಸುಟ್ಟೋಗುತ್ತೆ. ಅತ್ಯಂತ ಬಿಸಿಯಾದ ಜಾಗ, ಅತ್ಯಂತ ಬಿಸಿಯಾದ ದಿವಸ, ಬಿಸಿಯಾದಂತಹ ಕಾಲ, ಅತ್ಯಂತ ಪ್ರಖರವಾದಂತಹ ಒಂದು ಮಸೂರ ನಿಮ್ಮ ಕಡೆಗಿದೆ, ಅತ್ಯಂತ ತೆಳುವಾದಂಥ ಕಾಗದ ಇದೆ. ಸುಡೋದು ಕಷ್ಟನಾ? ಇಲ್ಲ ಅಂತ ಸಾಮಾನ್ಯ ಹೇಳ್ತಾರೆ. ಅದು ತುಂಬಾ ಕಷ್ಟ. ಯಾವಾಗ ಗೊತ್ತಾ? ಕೈ ನಡುಗ್ತಾ ಇದ್ರೆ. ಕೈ ನಡುಗ್ತಾ ಇದ್ರೆ ಅತ್ಯಂತ ಸಣ್ಣ ಟಿಶ್ಯೂ ಪೇಪರ್ ಕೂಡ ಸುಡೋಕ್ಕಾಗಲ್ಲ ನಮ್ಮ ಕಡೆಯಿಂದ. ಆದರೆ ಸಾಮಾನ್ಯವಾದ ಬೆಂಗಳೂರು ದಿನದಲ್ಲಿ ಸಣ್ಣ ಲೆನ್ಸ್ ತಗೊಳ್ಳಿ, ಬಹಳ ದೊಡ್ಡದೇನು ಬೇಕಾಗಿಲ್ಲ, ದಪ್ಪ ಬ್ರೌನ್ ಪೇಪರ್ ತಗೊಳ್ಳಿ, ಕೈ ಗಟ್ಟಿಯಾಗಿ ನಿಂತ್ಕೊಂಡಿದ್ರೆ ಆ ಬ್ರೌನ್ ಪೇಪರ್ ಕೂಡ ಸುಡಬಹುದು. ಆದ್ರಿಂದ ಕಾಲ, ಸ್ಥಳ, ಸಮಯ, ಉಪಕರಣ ಮುಖ್ಯ ಅಲ್ಲ, ಆ ಮನಸ್ಸಿನ ಫೋಕಸ್ ಅಂತ ಇದೆಯಲ್ಲ, ಏಕಾಗ್ರತೆ ಇದೆಯಲ್ಲ, ಅದು ಮುಖ್ಯ. ಅದನ್ನು ಅರ್ಜುನ ಕೇಳ್ತಾ ಇದ್ದಾನೆ. ಎಲ್ಲ ಇದೆಯಪ್ಪ, ನನಗೆ ಏನೂ ತೊಂದರೆ ಇಲ್ಲ, ನಿನ್ನಂತ ಗೆಳೆಯ ನನಗಿದ್ದಾನೆ, ಆತ್ಮ ಸಖ ಆಗಿ ನೀನು ನಿಂತಿದ್ಯಾ, ಆದ್ರೆ ನನಗೆ ಹಿಡ್ಕೊಳಕ್ ಆಗ್ತಾ ಇಲ್ಲಲ್ಲ, ಏನ್ ಮಾಡೋದು ಮನಸ್ಸನ್ನ ಅಂತ. ಅವನ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಧ್ಯಾನ ಮಾಡ್ಬೇಕಪ್ಪ, ನೀನು ಧ್ಯಾನ ಯೋಗ ಹೇಳಿಲ್ವಾ, ಮನಸ್ಸನ್ನ ಏಕಾಗ್ರತೆ ಮಾಡಿ ಧ್ಯಾನ ಮಾಡು ಅಂತ. ಅದಕ್ಕೆ ಅರ್ಜುನನ ಪ್ರಶ್ನೆ ಬಹುಶಃ ನಮ್ಮೆಲ್ಲರ ಪ್ರಶ್ನೆನೂ ಆಗತ್ತೆ, ಅದಕ್ಕೆ ಆರಿಸ್ಕೊಂಡಿದ್ದೀನಿ. ಅವನು ಹೇಳ್ತಾನೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದ್ಧೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸದುಷ್ಕರಂ. ಈ ಮನಸ್ಸು ಎಷ್ಟು ಕಷ್ಟ ಅಂದ್ರೆ ಕೃಷ್ಣ ನಿನಗೆ ಗೊತ್ತಪ್ಪ, ಮನಸ್ಸಿನ ಸ್ವಭಾವನೇ ಚಂಚಲ.
ಒಂದ್ ಕಡೆ ನಿಂತ್ಕೊಳ್ಳಲ್ಲ, ಅದು ಕ್ಷೋಭೆಯನ್ನು ಉಂಟು ಮಾಡ್ತದೆ. ಅತ್ಯಂತ ಬಲಶಾಲಿ ಆದದ್ದು ಕೂಡ ಮನಸ್ಸು. ಅದನ್ನು ನಿಗ್ರಹಿಸೋದು ಗಾಳಿಯನ್ನು ಹಿಡಿಯುವಷ್ಟೇ ಕಷ್ಟವಾದದ್ದು ಅಂತ ಶ್ಲೋಕದ ಅರ್ಥ. ನಮಗೆಲ್ಲ ಅನುಭವ ಆಗಿದೆ. ಯಾವುದನ್ನು ವಿಚಾರ ಮಾಡಬಾರದು ಅಂದಿರ್ತೇವೋ ಅದೇ ಬರುತ್ತೆ. ಧ್ಯಾನ ಮಾಡ್ಕೊಳ್ಳೋ ಕೂತಾಗ ಇರ್ಲಾರ ಚಿಂತೆ ಎಲ್ಲ ಆವಾಗಲೇ ಬರೋದು. ದೇವ್ರ ಮುಂದೆ ಕೂತು ಹತ್ತು ನಿಮಿಷ ಧ್ಯಾನ ಮಾಡೋಣ, ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂದಾಗ ಮೊದಲು ಇರ್ಲಾರ್ದಂಥ ವಿಚಾರ ಕೂಡ ಆಗ ಬರೋಕ್ ಶುರು ಆಗುತ್ತೆ. ಯಾಕೆ ಮನಸ್ಸು ಸ್ವಭಾವ ಹೀಗೆ, ಮನಸ್ಸು ಇರೋದೇ ಹಾಗೆ ಅಂತ, ಮನಸ್ಸು ಬೇರೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ dvg ಒಂದು ಅದ್ಭುತವಾದ ಪದ್ಯ ಹೇಳ್ತಾರೆ. ಐದುನೂರ ಅರವತ್ತೆಂಟು, ಐದು ಆರು ಎಂಟು, ಬಹಳ ಚಂದದ ಪದ್ಯ. ಇಡೀ ಶ್ಲೋಕದ ಅರ್ಥವನ್ನು ಕಡಲಿಡು ಹಾಗಿಟ್ಟಿದ್ದಾರೆ. ಮನದ ಭಾವಿತಕ್ಕೆ ಒಪ್ಪುವ ಉಪಕರಣ ನಮಗಿಲ್ಲ, ಮನದ ಭಾವಿತಕ್ಕೆ ಒಪ್ಪುವ ಉಪಕರಣ ನಮಗಿಲ್ಲ, ಎಣಿಕೆಗಳ ಪೂರೈಪ ಸಾಧನಗಳಿಲ್ಲ, ಜನುಮ ಜನುಮಗಳೆಂತು ಪೇಚಾಟ ತಿಣಿಕಾಟ ಮುನಿವುದಾರಲಿ ಹೇಳು ಮಂಕುತಿಮ್ಮ. ಜನ್ಮ ಜನ್ಮದಲ್ಲಿ ಮನಸ್ಸು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅವ್ರು ಹೇಳ್ತಾರೆ ಹೇಗಿದೆ, ಮನದ ಭಾವಿತಕ್ಕೆ ಒಪ್ಪುವ ಉಪಕರಣ ನಮಗಿಲ್ಲ. ಮನಸ್ಸು ಭಾವಿಸಿದ ಹಾಗೆ ಮಾಡುವಂಥ ಉಪಕರಣ ನಮಗಿಲ್ಲ. ನಾನು ಹೇಳ್ದಂಗೆ ಕೇಳು, ಮನಸ್ಸನ್ನು ಫೋಕಸ್ ಮಾಡುವಂಥ ಉಪಕರಣ ನಮ್ಗೆ ಯಾವುದೂ ಇಲ್ಲ. ಹಿಡಿದಿಡುವಂಥದ್ದು ಹಿಡಿಯೋಕೆ ಬರೋದೇ ಇಲ್ಲಲ್ರಿ. ಕೈ ಕಾಲು ಕಟ್ಟಿ ಹಾಕ್ಬೋದಪ್ಪ, ಮನಸ್ಸನ್ನು ಕಟ್ಟಿ ಹಾಕೋಕ್ಕಾಗತ್ತಾ? ದೇಹವನ್ನು ಕಟ್ಟಿ ಹಾಕಿ ಎಲ್ಲಿ ಹೋಗದೆ ಬಿಡೋ ಹಂಗೆ ಮಾಡ್ಬೋದು. ಆದರೆ ಮನಸ್ಸನ್ನ ಭಾವಿತಕ್ಕೆ, ನಮ್ಮ ಭಾವನೆಗೆ ಒಪ್ಪುವ ಹಾಗೆ ಹಿಡಿದಿಡುವಂಥ ಉಪಕರಣ ನಮಗಿಲ್ಲ. ಅದು ಒಂದು ಭಾಗ. ಎರಡನೇ ದಿನ್ನೂ ಡೇಂಜರಸ್ ಅದು. ಎಣಿಕೆಗಳ ಪೂರೈಪ ಸಾಧನಗಳಿಲ್ಲ. ಆ ಮನಸ್ಸಿಗೆ ಎಣಿಕೆನೋ ಅದರ ಅಪೇಕ್ಷೆಗಳೋ ಮುಗಿಯೋಲ್ಲ. ಅದು ಏನು ಅಪೇಕ್ಷೆ ಮಾಡುತ್ತೆ ಅದನ್ನು ಪೂರೈಸುವಂಥ ಸಾಧನವೂ ನಮ್ಮಲ್ಲಿಲ್ಲ. ಇನ್ನು ದಯವಿಟ್ಟು ಕ್ಷಮಿಸಿ, ಯಾರಾದರೂ ತೃಪ್ತಿಯಿಂದ ಇದ್ದಾರಾ ಅಂತ ಕೇಳಬೇಕು. ಒಬ್ಬ ಯಾವನೋ ಹೇಳಿದಂತೆ ತೃಪ್ತಿ ನನಗೆ ಸಿಗ್ತಾ ಇಲ್ಲ ಅಂತ. ಅವನಂತ ಬಹಳ ಸುಲಭ ಇದೆ, ಅತ್ಯಂತ ತೃಪ್ತನಾದ ಮನುಷ್ಯ ಇದ್ದಾನಲ್ಲ, ಅವನ ಶರ್ಟ್ ತಂದು ಹಾಕೊಂಡ್ಬಿಡು, ತೃಪ್ತಿ ಬರುತ್ತೆ ಅಂತ ಹೇಳಿದ್ರಂತೆ. ಹುಡುಕಿ ಅಂದ, ಯಾರು ಸಿಗ್ತಾರೆ ಅಂತ. ಯಾರು ಕೇಳಿದ್ರು ಒಂದು ಕೊರಗಿದ್ದೇ ಇತ್ತು, ಯಾರು ಕೇಳಿದ್ರು ಒಂದು ಕೊರಗಿದ್ದೇ ಇತ್ತು, ಅದೊಂದು ಇಲ್ರಿ ನಮ್ಮ ಕಡೆ ಅಂತಾರೆ. ಕಡೆಗೆ ಒಬ್ಬ ಹುಡುಗ ಸಿಕ್ಕಂತೆ ರಸ್ತೆ ಪಕ್ಕದಲ್ಲಿ, ತಲೆ ಭ್ರಮೆ ಆಗಿದೆ, ಮತ್ತೆ ಭ್ರಮಣೆ ಆಗಿದೆ ಒಂದು. ಅವನು ಸಂತೋಷವಾಗಿದ್ದಂತೆ, ನೀನು ಹೇಗಿದೆಯೋ? ತುಂಬಾ ಸಂತೋಷವಾಗಿದ್ದೀನಿ ಅಂದಂತೆ. ಸಿಕ್ಕ ನೋಡಿ ಒಬ್ಬ ಹುಡುಗ ತುಂಬಾ ಸಂತೋಷವಾಗಿದ್ದಾನಂತೆ, ಅವ್ನ ಶರ್ಟ್ ತೊಗೊಂಬನ್ನಿ ಅಂದ್ರು. ಅವ್ನ ಶರ್ಟೇ ಹಾಕೊಂಡಿಲ್ಲ, ಹಾಕೊಂಡಿದ್ರೆ ತಾನೇ ತಂದು ಕೊಡೋದು ನಿಮಗೆ. ಅಂದ್ರೆ ಅತ್ಯಂತ ಸಂತೋಷನಾದ ಮನುಷ್ಯನಿಗೆ ಏನೂ ಬೇಕಾಗಿಲ್ಲ, ಎಲ್ಲವೂ ಇದ್ದ ಮನುಷ್ಯನ ಸಂತುಷ್ಟಿ ಇಲ್ಲ. ಅದಕ್ಕೆ ಹೇಳ್ತಾರೆ ಎಣಿಕೆಗಳ ಪೂರೈಪ ಸಾಧನಗಳಿಲ್ಲ. ಅದೇನು ಅಪೇಕ್ಷೆ ಮಾಡುತ್ತಾ ಪೂರೈಸೋಣ ಅಂದ್ರೆ ಸಾಧನ ಇಲ್ಲ ನಮ್ಮ ಕಡೆಗೆ. ಇದು ಒಂದ್ ದಿವಸ ಅಲ್ಲ, ಜನುಮ ಜನುಮಗಳಿಂತು ಪೇಚಾಟ ತಿಣಿಕಾಟ, ಜನ್ಮ ಜನ್ಮಾಂತರದಲ್ಲಿ ಒದ್ದಾಡ್ಬಿಟ್ಟಿದ್ದೀವಿ. ಮುನಿವದಾರಲಿ ಹೇಳು ಮಂಕುತಿಮ್ಮ. ಯಾರ ಮೇಲೆ ಕೋಪ ಮಾಡ್ಕೋಬೇಕಪ್ಪ, ನಮ್ದೇ ಮನಸ್ತಾನೆ ಅದು, ಯಾರ ಮೇಲೆ ಕೋಪ ಮಾಡ್ಕೊಳ್ಳೋದು ಅಂತ ಹೇಳಿ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ dvg. ಬಹಳ ಅದ್ಭುತವಾದದ್ದು. ಮುನಿವದಾರಲಿ ಹೇಳು, ಮನಸ್ಸು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲಲ್ಲ, ಏನ್ ಮಾಡೋದು ಹೇಳು ಅಂದ್ಬಿಟ್ಟು ಆ ಮನಸ್ಸನ್ನ ಹೇಗೆ ನಿಗ್ರಹ ಮಾಡಬಹುದು ಅನ್ನೋದನ್ನು ಕಲಿಸ್ಕೊಡ್ತಾರೆ. ಇದಕ್ಕಿಂತ ಚಂದ ಬರೆಯೋಕೆ ಸಾಧ್ಯ ಇಲ್ಲ ಅನ್ಸ್ಬಿಡ್ತು ನನಗೆ. ಈ ಪದ್ಯ ಮುನ್ನೂರ ಎಪ್ಪತ್ತೈದು, ತ್ರೀ ಸೆವೆನ್ ಫೈವ್.
ಇದಕ್ಕಿಂತ ಸುಲಭವಾಗಿ ಆ ಚಂದ ಹಾಗೆ ಮನಸ್ಸಿನ ಬಗ್ಗೆ ಹೇಳೋದು ಕಷ್ಟ. ಮನವನಾಳುವುದು ಹಠದ ಮಗುವನಾಳುವ ನಯದೆ. ಎಲ್ರಿಗೂ ಅನುಭವ ಆಗಿರುವಂಥದ್ದು ಇದು. ಮನವನಾಳುವುದು ಹಠದ ಮಗುವನಾಳುವ ನಯದೆ, ಇನಿತಿನಿತು ಸವಿಯುಣಿಸು ಸವಿಕಥೆಗಳಿಂದೆ, ಅನುಕೂಲಿಸದು ಬರಿಯ ಕೂಡು ಕೂಗು ಬಡಿತಗಳಿನದು, ಇನಿತಿತ್ತು ಮರಸಿನಿತ ಮಂಕುತಿಮ್ಮ. ಏನ್ ಕಣ್ಣಿಗೆ ಕಟ್ಟು ಹಂಗಾಗ್ತದಲ್ಲ ಇದು. ಮನವನಾಳುವುದು, ಮನಸ್ಸನ್ನು ಆಳೋದಿದೆಯಲ್ಲ, ಹಠದ ಮಗುವನಾಳುವ ನಯದೆ. ಮನೆಯಲ್ಲಿ ಮಗು ಹಠ ಹಿಡ್ಕೊಂಡ್ಬಿಡುತ್ತೆ, ಚಂಡಿ ಹಿಡ್ಕೊಂಡ್ಬಿಡುತ್ತೆ, ಹೋ ಅನ್ನತ್ತೆ. ಅದನ್ನು ಹೇಗೆ ಸಮಾಧಾನ ಮಾಡ್ತಿರೋ ಮನಸ್ಸನ್ನು ಹಾಗೆ ಮಾಡಬೇಕು. ಅದು ಉದಾಹರಣೆ ಎಷ್ಟು ಚಂದ ಗೊತ್ತಾ? ಆ ಮಗುನ ಆಡಿಸೋದು ಹೇಗೆ ಅಂತ dvg ಮೂರು ಸಾಲಲ್ಲಿ ತೋರಿಸ್ತಾರೆ. ಮಗುಗೆ ಏನ್ ಮಾಡ್ತಾರೆ? ಈ ನೀತಿ ನೀತು ಸವಿ ಉಣಿಸು ಸವಿ ಕಥೆಗಳಿಂದೆ. ಮಗು ನೋಡ್ಬೇಕು, ತಾಯಂದ್ರು ಒದ್ದಾಡೋದು ನೋಡ್ಬೇಕು ಮಗುನ. ಆ ಚಂದ್ರ ನೋಡು, ಅದು ನೋಡು, ಗಂಬ ನೋಡು, ಲೈಟ್ ನೋಡು, ಊಟ ಮಾಡಿಸ್ಬೇಕಾದ್ರೆ ಅದೇನೇನೋ ಕತೆ ಹೇಳಬೇಕು, ಏನೋ ಊಟ ಕೊಡ್ಬೇಕು, ಅದು ಬೇಡಿದ್ದನ್ನು ಕೊಡ್ಬೇಕು. ಈ ನೀತಿ ನೀತು ಸವಿಯುಣಿಸು ಸವಿ ಕಥೆಗಳಿಂದೆ. ಮನಸ್ಸಿಗೂ ಹಾಗೇನೆ ಆಹ್ಲಾದಕರವಾದ ಹೇಳ್ಬೇಕು, ದುಃಖ ಪಡಬೇಡ, ಸರಿ ಆಗತ್ತೆ ಮುಂದೆ, ಚಿಂತೆ ಮಾಡ್ಕೋಬೇಡ, ಒಳ್ಳೇದಾಗತ್ತಲ್ಲ, ಹಿಂದೆ ಒಳ್ಳೇದಾಗಿರ್ಲಿಲ್ವಾ ನೋಡು, ಹಂಗಾಗತ್ತೆ ನಿನಗೆ ಅಂತ ಸಮಾಧಾನದ ಮಾತುಗಳನ್ನು ಹೇಳಬೇಕು. ಸವಿಯುಣಿಸು ಸವಿ ಕಥೆಗಳನ್ನ ಮನಸ್ಸಿಗೆ ಕೊಡಬೇಕು. ಅದಲ್ಲದೆ ಕೆಲವರು ಏನ್ ಮಾಡ್ತಾರೆ, ಬರೀ ದಂಡನೆ ಮಾಡ್ತಾರೆ, ಮನಸ್ಸು ನಿಗ್ರಹ ಮಾಡ್ತೀನಿ ಅಂತ. ಅದಕ್ಕೆ ಹೇಳ್ತಾರೆ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು. ನಿಮ್ಗೆ ಅನುಕೂಲ ಮಾಡಲ್ಲ, ಬರೀ ಕೂಗು ಹಾಕಿ ಬಡದಾಡ್ತೀನಿ ಅಂತಂದ್ರೆ ಈ ಮಕ್ಕಳೇ ಕೇಳಲ್ಲ, ಮನಸ್ಸು ಕೇಳತ್ತ. ಮಕ್ಕಳಿಗೆ ಹೊಡಿತೀನಿ ಹೊಡಿತೀನಿ ಅನ್ನೋದೇ ಚಂದ, ಹೊಡಿಬಾರ್ದು. ಒಂದ್ಸಲ ಹೊಡೆದ್ರೆ ಇಷ್ಟೇ ತಾನೇ ಹೊಡಿ ಅಂತ ನಾವು. ಒಂದು ಸಲ ಅದಕ್ಕೆ ಒಕ್ಕೊಂಡ್ಬಿಟ್ರೆ ರೆಬೆಲ್ ಆಗ್ಬಿಡ್ತಾರೆ ಹುಡುಗರು, ಏನ್ ಮಾಡೋಕ್ಕಾಗೋಲ್ಲ. ಮನು ಮನುಷ್ಯನೇ ಹಾಗಾಗ್ತಿರ್ಬೇಕಾದ್ರೆ ಮನುಷ್ಯನ ಗತಿ ಏನು? ಅದಕ್ಕೆ ಹೇಳ್ತಾರೆ ಅನುಕೂಲಿಸದು, ನಿಮ್ಗೆ ಅನುಕೂಲ ಆಗೋಲ್ಲ, ಬರಿಯ ಕೂಗು ಬಡಿತಗಳೇನದು. ಬರೀ ಕೂಗು ಹಾಕಿ ಜೋರ್ ಮಾಡಿ ದರ್ಪ ಮಾಡಿದ್ರೆ ಆಗೋಲ್ಲ. ಅದಕ್ಕೆ ಕಡೆ ಸಾಲು ನೋಡ್ರಿ ಎಷ್ಟು ಚಂದ, ನನಗೆ ಖುಷಿ ಆಗೋದಂದ್ರೆ, ಈ ನೀತಿತ್ತು ಮರಸಿನಿತ ಮಂಕುತಿಮ್ಮ. ಇದು ಸ್ವಲ್ಪ ಗಮನಿಸ್ಬೇಕು, ಇದರ್ಥ. ಮೊದಲೇ ಸಲ ಓದಾಗ ನನಗೆ ಅರ್ಥ ಆಗಿರ್ಲಿಲ್ಲ ಇಪ್ಪತ್ತು ವರ್ಷದಿಂದ. ಈ ನೀತಿತ್ತು, ಮಕ್ಕಳು ಮೊಮ್ಮಕ್ಕಳಾದ್ಮೇಲೆ ಅರ್ಥ ಆಗತ್ತೆ ಇದೆಲ್ಲ, ಇದರ ಅರ್ಥ ಆಡಿಸಿದ್ರೆ ಗೊತ್ತಾಗುತ್ತಾನೆ. ಈ ನೀತಿತ್ತು ಮಕ್ಕಳಿಗೆ ಕೆಲವು ಕೇಳಿದ್ದನ್ನು ಕೊಡ್ತೇವೆ, ಇನಿತನ್ನ ಇತ್ತು ಮಕ್ಕಳು ಕೇಳಿದ್ದನ್ನ ಇನಿತು ಸ್ವಲ್ಪ ಕೊಡ್ತೀವಿ. ಮರಸು ಇನಿತ, ಹುಡುಗ ಒಂದು ಬೇಕು ಅನ್ನತ್ತೆ, ಅದು ಸಣ್ಣ ಮಗು ಬೇಕು ಅಂದಾಗ ಏನ್ ಮಾಡ್ತಾ ಗೊತ್ತಾ, ಕೊಡಲ್ಲ ಅದನ್ನ. ಏನೇನೋ ಮಾತಾಡೋದು ಮರೆಸ್ಬಿಡ್ತಾರೆ. ಕೆಲವನ್ನು ಕೊಡಬೇಕು, ಕೆಲವನ್ನು ಮರೆಸ್ಬೇಕು. ಅದನ್ನು ಹೇಗೆ dvg ಲೆಕ್ಕ ಹಾಕಿ ಬರ್ದಿದ್ದಾರೋ ಅದ್ಭುತ ಅನಿಸುತ್ತೆ ನನಗೆ. ಮನವನಾಳುವುದು ಹಠದ ಮಗುವನಾಳುವ ನಯದೆ, ಈ ನೀತಿ ನೀತು ಸವಿಯುಣಿಸು ಸವಿಕಥೆಗಳಿಂದೆ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದೆ, ಇನಿತಿತ್ತು ಮರಸಿನಿತ ಮಂಕುತಿಮ್ಮ. ಕೆಲವನ್ನು ಕೊಟ್ಟು ಕೆಲವನ್ನು ಮರಸು ಹಾಗೆ ಮಾಡಬೇಕು, ಅಂದಾಗ ಮಾತ್ರ ಮನಸ್ಸು ನಿಮ್ಮ ಹದದಲ್ಲಿ ಬರ್ತದೆ ಅಂತ. ಇದು ಒಂದು ನನಗೆ ಒಂದು ಅದ್ಭುತವಾದ ಘಟನೆ, ಇದು ಹೇಳಲೇಬೇಕು ಅನಿಸ್ತು, ಬಹಳ ಅರ್ಥಪೂರ್ಣವಾದಂಥ ಒಂದು ಘಟನೆ. ಅಜ್ಮೇರ್ ಅಥವಾ ಅಜ್ಮೇರ್ ಕೇಳಿದ್ದೀರಿ, ನವಾಬರಿದ್ದಂಥ ಕಾಲ. ಅಲ್ಲಿ ಸುಂದರದಾಸರು ಅಂತ ಒಬ್ಬರು ಸಂತರಿದ್ರು, ಬಹುದೊಡ್ಡ ಸಂತರು ಸುಂದರದಾಸರು ಅಂದ್ರೆ ಬಹಳ ಮೆಚ್ಕೊಂಡಂಥವ್ರು. ಒಂದು ಸಲ ಅವರು ಉಪನ್ಯಾಸ ಕೇಳೋಕೆ ನವಾಬ ಹೋದ, ಅಜ್ಮೇರಿನ ನವಾಬ.
ಅವನು ಪಾಪ ಎಲ್ಲ ಧರ್ಮಗಳನ್ನು ಮೆಚ್ಕೊಂಡಂಥ ಮನುಷ್ಯ. ಸುಂದರದಾಸರ ಉಪನ್ಯಾಸ ಕೇಳಿ ಅವನಿಗನ್ನಿಸ್ತು, ನನಗೇನಾದರೂ ಶಾಂತಿ ಸಿಗೋದಿದ್ರೆ ಇವ್ರ ಕಡೆ ಸಿಗ್ತದೆ ಅಂತ ಹೋಗಿ ಅವ್ರ ಪಾದಕ್ಕೆ ತಲೆ ಇಟ್ಟು ಹೇಳ್ದ, ಸ್ವಾಮಿ ನನ್ನ ಕಡೆ ಐಶ್ವರ್ಯ ಬೇಕಾದಷ್ಟಿದೆ, ರಾಜ್ಯ ಇದೆ, ಶಕ್ತಿ ಇದೆ, ಅಧಿಕಾರ ಇದೆ, ಆದ್ರೆ ಮನಸ್ಸಿಗೆ ಶಾಂತಿ ಸಿಗ್ಲಿಲ್ಲ. ನಿಮ್ಮ ಮನಸ್ಸಿಗೆ ಶಾಂತಿ, ನಿಮ್ಮ ಮುಖದ ಮೇಲೆ ಶಾಂತಿ ನೋಡಿದಾಗ ನಾನು ಎಲ್ಲ ಕೊಟ್ಬಿಡ್ತೇನೆ, ನನ್ನ ಮನಸ್ಸಿನ ಶಾಂತಿ ಒಂದು ಕೊಟ್ಬಿಡಿ ಸ್ವಾಮಿ ನನಗೆ. ನಿಮಗೆ ಹೇಗೆ ನಿಮ್ಮ ಯಾವ ಭಗವಂತ ನಿಮ್ಮ ಮನಸ್ಸಿನ ಶಾಂತಿ ಕೊಟ್ಟಿದ್ದಾನೋ ಅದು ನನಗೂ ಕೂಡ ಹಾಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೇಳಿದ್ನಂತೆ. ಒಂದು ನಿಮಿಷ ಇರು ಅಂದ್ರು ಸುಂದರದಾಸರು. ಇದನ್ನು ದಯವಿಟ್ಟು ಯಾರೂ ಮರಿಬಾರ್ದು, ಅಷ್ಟು ಅದ್ಭುತವಾದ ಘಟನೆ ನನಗೆ ಇಷ್ಟ ಆದದ್ದು. ಅವನು ಕರೆಸ್ಬಿಟ್ಟು ಸುಂದರದಾಸ ಸುಂದರದಾಸರು ಕರೆಸಿ ಒಂದು ಅಗಲವಾದ ಹರಿವಾಣ ತರಿಸಿದ್ರಂತೆ ಅರಮನೆಯಿಂದ. ದೊಡ್ಡ ಅರ ಅಗಲವಾದ ಹರಿವಾಣ ತರಿಸಿದ್ರು, ಪಾತ್ರೆ ತರಿಸಿದ್ರು. ಅದರಲ್ಲಿ ಒಂದಿಷ್ಟು ಒಂದೆರಡು ತಂಬಿಗೆ ನೀರು ಹಾಕಿದ್ರು. ನೀರು ಹಾಕಿ ತಮ್ಮ ಬುಟ್ಟಿಯಲ್ಲಿ ಒಂದಿಷ್ಟು ವಿಭೂತಿ ಇತ್ತಲ್ಲ, ವಿಭೂತಿ ಹಾಕ್ಬಿಟ್ರು. ಹಾ ಚೆನ್ನಾಗಿ ಕಲಿಸ್ಬಿಟ್ರು. ಮುಖ ನೋಡ್ಕೊ ನಿಂದು ಅದರಲ್ಲಿ ಅಂದ್ರು. ಏನು ಕಾಣಿಸೋದೇ ಇಲ್ಲ ಅಂದವನು. ಯಾಕೆ ಅಂದ್ರು. ಅದೇನೋ ಬೂದಿ ಇದೆಯಲ್ಲ ಒಳಗಡೆ, ಮುಖ ಕಾಣಿಸ್ತಿಲ್ಲ ಅಂದ. ಬಿಡು ಅಂದ್ರು. ಆ ನೀರು ಚೆಲ್ಸಿದ್ರು, ತೊಳ್ಕೊಂಬನ್ನಿ ಅಂದ್ರು. ಮತ್ತೆರಡು ತಮಗೆ ನೀರು ಹಾಕಿದ್ರು. ಈಗ ನೋಡು ಮುಖ ಅಂತ ಹೇಳಿ ಒಂದು ಸೌಂಟ್ ಹಾಕಿ ಅಲಗಾಡಿಸ್ತಾ ಇದ್ರು. ಹಾಗೇನೆ ಅಲಗಾಡಿಸ್ತಾ ಇದ್ದ ನೀರು ಅಲಗಾಡ್ತಾ ಇತ್ತಲ್ಲ, ಅವನಂದ ಕಾಣಿಸುತ್ತೆ ಬಟ್ ಸ್ಪಷ್ಟವಾಗಿ ಕಾಣಿಸಲ್ಲ. ತುಂಬಾ ಅಲಗಾಡಿಸ್ತಾ ಇದ್ದೀರಲ್ಲ ನೀವು, ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಸ್ವಲ್ಪ ಸ್ವಲ್ಪ ಮರೆ ಆಗತ್ತೆ, ಸ್ಪಷ್ಟ ಕಾಣಿಸಲ್ಲ ಅಂದ. ಹೋಗ್ಲಿ ಬಿಡು ಅಂದ್ರು. ಆ ಸೌಂಟ್ ತೆಗೆದ್ರು, ಒಂದೆರಡು ನಿಮಿಷ ಹಾಗೆ ಇಟ್ರು. ಈಗ ಮುಖ ನೋಡು ಅಂದ್ರು, ಚೆನ್ನಾಗಿ ಕಾಣಿಸುತ್ತೆ ಅಂದ. ಇಷ್ಟೇಪಾ ಅಂದ್ರು. ಏನದು? ಅವ್ರು ಹೇಳ್ತಾರೆ, ಮನಸ್ಸಿಗೆ ಮೂರು ಗುಣ ಇದೆ. ನನಗೆ ತುಂಬಾ ಇಷ್ಟ ಆದದ್ದಿದು. ಮನಸ್ಸಿಗೆ ಮೂರು ಗುಣ ಇದೆ ಅಂತೆ. ಒಂದು ಮಲಿನತೆ, ಎರಡನೇದು ಚಂಚಲತೆ, ಮೂರನೇದು ಚೈತನ್ಯದ ನಿರಾಕರಣೆ. ಮೂರು ಮುಖ್ಯ ಆಯ್ತು ಮನಸ್ಸಿಗಿರುವಂಥದ್ದು. ಮೊದಲನೇದು ಮಲಿನತೆ. ಮನಸ್ಸು ಕಲುಷಿತ ಆಗಿ ಹೋಗ್ಬಿಡುತ್ತೆ. ಯಾರ ಬಗ್ಗೆನೋ ಕೆಟ್ಟ ವಿಚಾರ ಮಾಡಿದಾಗ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸು ಹಾಳಾಗುತ್ತೆ ಅಲ್ವಾ? ಮನಸ್ಸು ಮಲಿನ ಆಗ್ಬಿಡ್ತದೆ. ಮೊದಲು ಬೂದಿ ಹಾಕಿದಾಗ ಯಾಕೆ ಕಾಣಿಸ್ತಿಲ್ಲ ಗೊತ್ತಾ? ನೀರಲ್ಲಿ ಮಲಿನತೆ ಇತ್ತು, ಕಸ ಇತ್ತು, ಕಾಣಿಸ್ತಿಲ್ಲ. ಅದರಿಂದ ಮುಖ ಸ್ಪಷ್ಟ ಕಾಣಿಸ್ತಿಲ್ಲ. ಎರಡನೇದು, ನೀರು ಸ್ವಚ್ಛವಾಗೇ ಇತ್ತು, ಆದ್ರೆ ಕಲಕ್ತಾ ಇದ್ದಲ್ಲ ಸತತ ಒಂದೇ ಸಲ ಕಲಕುವಾಗ ಮಾರಿ ಕಾಣಿಸ್ತಾ ಇತ್ತು ಮುಖ, ಅದ್ರ ಸ್ಪಷ್ಟತೆ ಇರಲಿಲ್ಲ. ಮಲಿನತೆ ಇದ್ದಾಗ ಏನೂ ಕಾಣಿಸಲ್ಲ. ಚಂಚಲತೆ ಬಂತಲ್ಲ ಅಲಗಾಡಿಸಿದಾಗ ಸ್ಪಷ್ಟ ಕಾಣಿಸಲ್ಲ. ಮೂರನೇ ಸಲ ಏನ್ ಮಾಡಿದೆ, ಮಲಿನತೆಯನ್ನು ತೆಗೆದೆ, ಚಂಚಲತೆಯನ್ನು ತೆಗೆದೆ, ಸ್ಪಷ್ಟ ಕಾಣಿಸ್ತು, ನಿನ್ ಮುಖ ಕಾಣಿಸ್ತು. ಹಾಗಾದ್ರೆ ಏನ್ ಮಾಡ್ಬೇಕು ನಾನು ಅಂತ ಹೇಳಿದ. ಅದಕ್ಕೆ ಅವ್ರು ಹೇಳ ಸುಂದರದಾಸ್ ಹೇಳ್ತಾರೆ, ಶುದ್ಧ ವ್ಯವಹಾರವನ್ನ ಜೀವನದಲ್ಲಿ ಮಾಡೋದಾದ್ರೆ, ನಮ್ಮ ನಿತ್ಯ ಕರ್ಮಗಳಲ್ಲಿ ನಿತ್ಯ ವ್ಯವಹಾರಗಳಲ್ಲಿ ಯಾರಿಗೂ ಮೋಸ ತಟವಟ ಇಲ್ಲದೆ ಶುದ್ಧ ವ್ಯವಹಾರ ಮಾಡ್ತಾ ಹೋದ್ರೆ ಚಿತ್ತ ಶುದ್ಧ ಆಗ್ತಾ ಹೋಗ್ತದೆ, ನಮ್ಗೆ ಗೊತ್ತಿಲ್ದಂಗೆ ಶುದ್ಧ ಆಗುತ್ತೆ. ಮೊದಲನೇದು, ಜೀವನದಲ್ಲಿ ಶುದ್ಧ ವ್ಯವಹಾರ ಮಾಡ್ಕೊಂಡಿದ್ದಾಗ ಚಿತ್ತ ಶುದ್ಧಿ ಆಗ್ತದೆ.
ಆದರೆ ಚಂಚಲತೆ ಹೋಗ್ಬೇಕಾದ್ರೆ ಧ್ಯಾನ ಮಾಡಬೇಕು. ಅದನ್ನೇ ಕೃಷ್ಣ ಹೇಳ್ತಿರೋದು. ಮೊದಲನೇದು ಮಲಿನತೆ ಹೋಗ್ಬೇಕಾದ್ರೆ ಶುದ್ಧ ವಿಚಾರ ಮಾಡು. ಇಲ್ಲಿವರೆಗೆ ನೀನೇನು ಮಾಡ್ಕೊಂಡಿದ್ಯಾ? ನಮ್ಮವರಿದ್ದಾರೆ, ಅವ್ರನ್ನ ಹ್ಯಾಂಗ್ ಕೊಲ್ಲೋದು, ಏನು ಮಾಡೋದು ಅಂತ ದುಃಖ ಪಡ್ತಾ ಇದ್ದೀಯಾ. ಅವ್ರ ಬಗ್ಗೆ ಕೋಪ ತುಂಬಿಕೊಂಡಿಲ್ಲ ಅಂತ ತುಂಬಾ ತುಂಬಿಕೊಂಡಿದೆ, ಹದಿಮೂರು ವರ್ಷ ತುಂಬಿಕೊಂಡಿದೆ, ಒಳಗಡೆ ಮಲಿನತೆ ಇದೆ, ಅದ್ರ ಜೊತೆಗೆ ಚಂಚಲತೆ ಸೇರ್ಕೊಂಡಿದೆ. ಆ ಮೊದಲು ಶುದ್ಧ ವ್ಯವಹಾರದಿಂದ ಶುದ್ಧ ಮನುಷ್ಯತ್ತನ ಶುದ್ಧ ಮಾಡ್ಕೋ, ಚಂಚಲತೆಯನ್ನು ಕಡಿಮೆ ಮಾಡ್ಬೇಕಾದ್ರೆ ಧ್ಯಾನ ಮಾಡು. ಮತ್ತು ಮೂರನೇದ್ದು ಶಾಂತ ಆದಮೇಲೆ ಮನಸ್ಸನ್ನು ಒಳಗಡೆ ತಿರುಗಿಸ್ಕೊಂಡು ತತ್ವಜ್ಞಾನದ ಚಿಂತೆ ಮಾಡು. ನೀನು ಎಷ್ಟು ತತ್ವಜ್ಞಾನದ ಚಿಂತನೆ ಮಾಡ್ತೀಯೋ ಅಷ್ಟು ನಿನಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದೆ, ಭಗವಂತನ ದರ್ಶನ ಆಗ್ತದೆ. ಮೂರು ಹಂತದಲ್ಲಿ ಆಗಬೇಕಾದದ್ದು ಚಿತ್ತ ಶೋಧನೆ ಮೊದಲೇದ್ದು, ಎರಡನೇದು ಚಂಚಲತೆ ನಿಲ್ಲಿಸುವಂಥ ಧ್ಯಾನ, ಮೂರನೇದ್ದು ಮನವನ್ನು ಅಂತರೀಕ್ಷಣೆ ಮಾಡಿಕೊಳ್ಳುವಂಥದ್ದು. ಈ ಮನಸ್ಸಿಗೂ ಮೂರ ಇರೋದನ್ನ ಅದನ್ನ ಮಗುವನ್ನ ಆಟೋ ರೀತಿಯಲ್ಲಿ ಹೆಂಗೆ ಹೇಳ್ತಾರೆ ನೋಡಿ ಅವರು. ಅದನ್ನು ಹೇಳಿಬಿಟ್ಟು ಸುಂದರದಾಸರು ಹೇಳಿದ್ರಂತೆ, ಹೀಗೆ ಮಾಡಪ್ಪ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಂತೆ.